ನಮಸ್ಕಾರ, ಶುಭೋದಯ. ಸಂಕಲ್ಪ ಸಿದ್ಧಿ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಸೊ ಮೊದಲನೇ ಬಾರಿ ನಮ್ಮ ಚಾನೆಲ್ ವೀಕ್ಷಿಸ್ತಾ ಇರೋದು ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ಲೈಕ್ ಮಾಡಿ. ಜೀವನದಲ್ಲಿ ಆಗ್ತಾ ಇರುವಂತ ಅನೇಕ ರೀತಿಯಾಗಿರುವಂತಹ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು ಇವೆಲ್ಲದರಿಂದ ಕೂಡ ನೀವು ಶೀಘ್ರವಾಗಿ ಹೊರಗಡೆ ಬರಬೇಕು ಅಂತಂದ್ರೆ ಒಂದೇ ಒಂದು ಪರಿಹಾರ ಅಕ್ಷಯ ವೃಕ್ಷವನ್ನ ನೀವು ಬರ್ಮಾಡ್ಕೊಳ್ಬಹುದು. ಇದರ ಬಗ್ಗೆ ತಮಗೆ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಸಂಖ್ಯೆಗಳು ಬರ್ತಾ ಇದೆ. ಸೊ ಈಗಲೇ ಕಾಲ್ ಮಾಡಿ ನೀವು ಮಾಹಿತಿಯನ್ನ ಪಡ್ಕೊಳ್ಬಹುದು. ಇನ್ನು ಮೊದಲನೇ ಬಾರಿ ನಮ್ಮ ಚಾನೆಲ್ ವೀಕ್ಷಿಸ್ತಾ ಇದ್ದೀರಾ ಅಂತಂದ್ರೆ ಈಗಲೇ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಇನ್ನು ಪ್ರತಿ ಒಂದು ವಿಡಿಯೋಸ್ ನಲ್ಲಿ ಕೂಡ ಸಾಕಷ್ಟು ಉಪಯುಕ್ತವಾಗಿರುವಂತಹ ವಿಚಾರಗಳು, ಮಾಹಿತಿಗಳನ್ನ ನಮ್ಗೆ ತಿಳಿಸ್ಕೊಡೋದಕ್ಕೆ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿ ಅವರಿದ್ದಾರೆ. ಬನ್ನಿ ಗುರುಗಳನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಶುಭೋದಯ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಒಳಿತಾಗ್ಲಿಮ್ಮ.
ಗುರುಗಳೇ, ಎಲ್ಲೋ ಒಂದು ಕಡೆ ನಾವು ಕೇಳ್ಪಟ್ಟಿರೋದು ಮಂತ್ರಗಳಿಗೆ ತುಂಬಾ ಶಕ್ತಿ ಇದೆ, ಮಂತ್ರಶಕ್ತಿ ತುಂಬಾ ಒಂದ್ ರೀತಿಯಾಗಿರುವಂತಹ ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ. ಇವತ್ತು ನನ್ನ ಪ್ರಶ್ನೆ ಇಷ್ಟೇ, ಭಗವಂತನೇ ಏನಾದ್ರೂ ಹೇಳಿರುವಂತದ್ದು ಇದೆಯಾ, ಇದನ್ ಮಾಡೋದ್ರಿಂದ ನಮ್ಮಲ್ಲಿ ಒಂದ್ ರೀತಿಯಾಗಿರುವಂತಹ ಪವರ್ಫುಲ್ ಬರುತ್ತೆ ಅಥವಾ ಶಕ್ತಿಯುತವಾಗಿರ್ತೀವಿ ಅಂತ, ಆ ತರದ್ ಏನಾದ್ರೂ ಮಂತ್ರಗಳಿದ್ಯಾ? ಭಗವಂತನೇ ಹೇಳಿರುವಂತದ್ದು ಇದನ್ನ ಮಾಡಿ ಅಥವಾ ಈ ಮಂತ್ರವನ್ನ ಪಠನೆ ಮಾಡಿ, ಜಪ ಮಾಡಿ ಅಂತ ಹೇಳಿರುವಂತದ್ದು. ಇದು ಒಂದು ಕುತೂಹಲದ ಒಂದು ಪ್ರಶ್ನೆ, ದಯವಿಟ್ಟು ಇದಕ್ಕೆ ಉತ್ತರವನ್ನ ತಿಳಿಸ್ಕೊಡಿ ಗುರುಗಳೇ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಎಲ್ಲವೂ ಭಗವಂತನೇ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಕೆಲವೊಂದು ಬಾರಿ ನಾವು ಸ್ವಲ್ಪ ಹಿಂದಕ್ಕೆ ಬಂದಾಗ, ಭಯ ಆದಾಗ, ಭೀತಿಗೆ ಒಳಗಾದಾಗ, ನಮಗಿನ್ನ ಧೈರ್ಯ ಸಾಕಾಗೋದಿಲ್ಲ ಅನ್ನೋವಾಗ, ಈಗ ಉದಾಹರಣೆಗೆ ಅರ್ಜುನ ನಿಂತಿದ್ದಾನೆ, ಕುರುಕ್ಷೇತ್ರ ಯುದ್ಧ. ಆ ಅರ್ಜುನನಿಗೇನ್ ಭಯ ಬೇಕಾಗಿಲ್ಲ, ಅಲ್ಲಿ ಕೃಷ್ಣ ಇದ್ದಾನೆ, ಅವನು ಬಾಣವನ್ನು ಹೂಡಬಹುದು. ಯಾಕೋ ಭಯ ಅವನಿಗೆ, ಹಿಂದಕ್ಕೆ ಬಂದ. ಪ್ರತಿನಿತ್ಯ ಕೃಷ್ಣ ನೋಡ್ತಾನೆ ಇದ್ದಾನಲ್ಲ, ನೋಡ್ತಾನೆ ಇದ್ದಾನಲ್ಲ, ಭಗವಂತ ಪಕ್ಕದಲ್ಲಿ ಇದ್ದಾನಲ್ಲ, ಆದರೂ ಅವನಿಗೆ ಯಾಕೋ ಭಯ ಆವರಿಸ್ಬಿಡುತ್ತೆ. ಆವಾಗ ಕೃಷ್ಣನೇ ಹೇಳುತ್ತಾನೆ, ಕೃಷ್ಣನೇ ಅರ್ಜುನನ ಕೈಯಿಂದ ಹೇಳಿಸ್ತಾನೆ. ಅದಕ್ಕೆ ಈ ಅರ್ಜುನ ಕೃತ ದುರ್ಗಾ ಸ್ತೋತ್ರ ಅಂತಿದೆ. ಅರ್ಜುನ ಕೃತ ದುರ್ಗಾ ಸ್ತೋತ್ರವನ್ನೇನಾದ್ರೂ ಹೇಳುತ್ತೀವಿ ಅಂತಂದ್ರೆ, ನೀವು ನಿಮ್ಮ ಮನೇಲಿ ಮಕ್ಕಳ ಕೈಲಿ ಕೂಡ ಇದನ್ನು ಹೇಳಿಸ್ಬೇಕು, ಮಕ್ಕಳ ಕೈಲಿ ಕೂಡ ಹೇಳಿಸ್ಬೇಕು. ಅವರಿಗೆ ಈ ಕಂಟಕಗಳು, ಈ ಎಲ್ಲೋ ಒಂದು ಕಡೆ ಒಡೆದಾಟ ಬಡದಾಟ, ಈ ಆಕ್ಸಿಡೆಂಟು, ಮನೆಯಲ್ಲಿ ಕಲಹಗಳು, ಜಗಳಗಳು ಇದ್ಯಾವುದು ಆಗೋದಿಲ್ಲ. ಒರಿಜಿನಲ್ ಆಗಿ ಅವರು ಯಾವ ಯುದ್ಧಕ್ಕೆ ಹೊರಟಿರ್ತಾರೋ, ಯುದ್ಧ ಮೀನ್ಸ್ ಅದು ಪರೀಕ್ಷೆ ಯುದ್ಧ ಆಗಿರಬಹುದು, ಎಂತಹದ್ದು ಯುದ್ಧ ಆಗಿರ್ಬೋದು, ಅದರ ತೇರ್ಗಡೆ ಆಗೇನೆ ಬರ್ತಾರೆ. ಒಂದು ಸಲ ಅರ್ಜುನ ಕೃತ ದುರ್ಗಾ ಸ್ತೋತ್ರವನ್ನ ಹೇಳಿದ್ದೆ ಆದ್ರೆ, ಇದನ್ನು ಹೇಳುವಂತ ಕೃಷ್ಣ ಹೇಳ್ತಾನೆ. ಅದು 13 ಶ್ಲೋಕಗಳಿದೆ. ಆ 13 ಏನಾದ್ರೂ ಕೂಡ ನೀವು ಹೇಳ್ತೀರ ಅಂತಂದ್ರೆ ನಮಗೆ ಮುಂದೆ ಈಗ ಬಂದಿರತಕ್ಕಂತಹ ದುರ್ಗತಿ, ಮುಂದೆ ಬರಬಹುದಾಗಿರ್ತಕ್ಕಂಥ ದುರ್ಗಮ ಸ್ಥಿತಿಯಿಂದ ಹೊರಗೆ ತರ್ತಾಳೆ ಅವಳು. ಅವಳು ಈ ಸ್ತೋತ್ರವನ್ನ ಹೇಳಿದ ಕೂಡಲೇ ನಿಷ್ಣಾತಳಾಗ್ತಾಳೆ. ಇವನ ನಾನು ಈ ಒಂದು ಪರದೆಯೊಳಗೆ ರಕ್ಷಣೆ ಮಾಡಲೇಬೇಕು ಅಂತ ಹೇಳಿ ಅವಳ ಅಷ್ಟು ರೂಪಗಳಲ್ಲಿ ಕಾಣಿಸ್ಕೊಳ್ತವೆ. ಅಂತಹ ಸ್ತೋತ್ರವನ್ನ ನಾವು ಹೇಳಿದ್ದೆ ಆದ್ರೆ, ಈಗ ನೀವು ಹೇಳಿದ್ರಲ್ಲ ಸಿದ್ಧಿ ಅಂತ, ಇದು ಒಂದನ್ನ ಸಿದ್ಧಿ ಮಾಡಿಕೊಂಡ್ರೆ ಬಹುಶಃ ಅವರಿಗೆ ಬೇಕಾದ್ದನ್ನ ಆಕೆ ಕರುಣಿಸ್ಕೊಡುತ್ತಾಳೆ. ಎಂತಹದ್ದಾದ್ರೂ ಸರಿನೇ, ಇದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಕೃಷ್ಣ ಹೇಳಿದ್ದು ಅರ್ಜುನ ಕೃತ ದುರ್ಗಾ ಸ್ತೋತ್ರ ಅಂತ ಹೇಳ್ತಾರೆ. ಇದನ್ನು ಅಖಂಡವಾಗಿರ್ತಕ್ಕಂತಹ ಫಲ ಇದರಲ್ಲಿ ಪಡ್ಕೋಬಹುದು ಅಂತ ಅದ್ಭುತವಾಗಿರ್ತಕ್ಕಂಥದ್ದು. ಈಗ ನಾನು ಪ್ರೀತಿಯ ಬಂಧುಗಳೇ ಹೇಳುತ್ತೇನೆ, ಅದನ್ನ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಇರುತ್ತೆ, ಜೊತೆಗೆ ಸ್ಕ್ರೀನ್ ಮೇಲೆ ಕೂಡ ಬರುತ್ತೆ. ಅದು ನಿಧಾನಕ್ಕೆ ನೀವು ಬರೆದುಕೊಳ್ಳುತ್ತಾ ಏನಾದ್ರೂ ಪಠಿಸ್ತೀನಿ ಅಂತಂದ್ರೆ, ಅಥವಾ ನೀವು ಗೂಗಲ್ಗೆ ಹೋದ್ರು ಕೂಡ ಅರ್ಜುನ ಬರೆದಿರ್ತಕ್ಕಂತಹ ಅರ್ಜುನ ಕೃತ ದುರ್ಗಾ ಸ್ತೋತ್ರ ಅಂತ ಇರುತ್ತೆ, ಅದನ್ನ ನೀವು ಓದ್ಕೊಳ್ಳುತ್ತಾ ಬನ್ನಿ. ಅಷ್ಟೇ ಅದ್ಭುತವಾಗಿರ್ತಕ್ಕಂಥ. ಎಷ್ಟು ಅಂತಂದ್ರೆ ನೀವು ಒಂದು ಸಲ ಅದನ್ನ ಹೇಳ್ಬಿಟ್ರೆ ಆ ದಿನದ ಪರಿಧಿ ಇದೆಯಲ್ಲ, ತಾಪತ್ರ ಇದೆಯಲ್ಲ, ಹಬ್ಬ ಅದರಿಂದ ಹೊರಗಡೆ ಬರ್ತೀವಿ ನಾವು. ಈ ಬಲೆ ಅಂತಾರಲ್ಲ, ಬಲೆ ಹಾಕಿದ್ರೆ ಒದ್ದಾಟ ಮಾಡ್ತಾ ಇರುತ್ತೆ, ಯಾವ್ದೋ ಪ್ರಯಾಣಿ ಆಗಿರ್ಲಿ ಎಂತಹದ್ದೇ ಆಗಿರ್ಲಿ ಬಲೆ ಬೀಸ್ತಾರೆ. ನಾವು ಅಂತಹ ಬಲೆ ಒಳಗೆ ಸಿಕ್ಕಾಕೊಂಡ್ಬಿಟ್ಟಿದ್ವಿ ಅಂತಂದ್ರೆ ಗೊತ್ತಿಲ್ಲ. ಈ ಸ್ತೋತ್ರವನ್ನ ಏನಾದ್ರೂ ಒಂದು ಸಲ ದಿನಕ್ಕೆ ಒಂದು ಬಾರಿ ನಾವು ಮಾಡ್ತೀವಿ ಅಂತಂದ್ರೆ ಅಂತಂದ್ರೆ ಈಸಿಯಾಗಿ ಹಾಕಿ ಅದನ್ನ ತೆರವುಗೊಳಿಸ್ತಾಳಂತೆ. ಅಂತ ಅದ್ಭುತವಾಗಿರ್ತಕ್ಕಂಥದ್ದು. ಇದೀಗ ಅದನ್ನ ನಾನು ನಿಮ್ಮ ಮುಂದೆ ಪ್ರಚುರಪಡಿಸ್ತಾ ಇದ್ದೇನೆ. ಅರ್ಜುನ ಉವಾಚ ನಮಸ್ತೆ ಸಿದ್ಧ ಸೇನಾನಿ ಆರ್ಯೇ ಮಂದರವಾಸಿನಿ ಕುಮಾರಿ ಕಾಳಿ ಕಾಪಾಲಿ ಕಪಿಲೆ ಕೃಷ್ಣ ಪಿಂಗಳೇ ಭದ್ರಕಾಳಿ ನಮಸ್ತುಭ್ಯಂ ಮಹಾಕಾಳಿ ನಮೋಸ್ತುತೆ ಚಂಡೀ ಚಂಡೇ ನಮಸ್ತುಭ್ಯಂ ತಾರಿಣಿ ವರವರ್ಣಿನಿ ಕಾತ್ಯಾಯನಿ ಮಹಾಭಾಗೆ ಕರಾಳಿ ವಿಜಯೀ ಜಯೇ ಶಿಖಿ ಪಿಂಚಧ್ವಜಧರೆ ನಾನಾಭರಣಭೂಷಿತೆ ಅಟ್ಟಶೂಲ ಪ್ರಹರಣೆ ಖಡ್ಗಕೇಟಕಧಾರಿಣೆ ಗೋಪೇಂದ್ರ ಸ್ಯಾನುಜೇ ಜ್ಯೇಷ್ಠೆ ನಂದಗೋಪಕುಲೋದ್ಭವೇ ಮಹಿಷಾಸುರಕ್ರಿಯೆ ನಿತ್ಯಂ ಕೌಶಿಕ ಪಿತವಾಸಿನಿ ಅಟ್ಟಹಾಸೇ ಕೋಕುಮುಖೆ ನಮಸ್ತೆ ಸ್ತರಣಪ್ರಿಯೇ ಉಮೇಶಾಕಾಂಬರಿ ಶ್ವೇತೆ ಕೃಷ್ಣೆ ಕೈಟಭನಾಶಿನಿ ಹಿರಣ್ಯಾಕ್ಷಿ ವಿರೂಪಾಕ್ಷಿ ಸುದ್ರುಮ್ರಾಕ್ಷಿ ನಮೋಸ್ತುತೆ. ವೇದಶ್ರುತಿ ಮಹಾಪುಣ್ಯೆ ಬ್ರಹ್ಮಣ್ಯೆ ಜಾತವೇದಸಿ ಜಂಬೂಕಟಕ ಚೈತ್ಯೇಷು ನಿತ್ಯಂ ಸನ್ನಿಹಿತಾಲಯೇ ತ್ವಂ ಬ್ರಹ್ಮ ವಿದ್ಯಾ ವಿದ್ಯಾನಾಂ ಮಹಾನಿದ್ರಾ ಚ ದೇಹಿನಾಂ ಸ್ಕಂದಮಾತರ್ಭಗವತಿ ದುರ್ಗೆ ಕಾಂತಾರವಾಸಿನಿ ಸ್ವಾಹಾಕಾರ ಸ್ವದಾ ಚೈವ ಕಲಾಕಾಷ್ಟ ಸರಸ್ವತಿ ಸಾವಿತ್ರಿ ವೇದ ಮಾತಾ ಚ ತಥಾ ವೇದಾಂತ ಉಚ್ಯತೆ.
ಸ್ತುತಾಸಿ ತ್ವಂ ಮಹಾದೇವಿ ವಿಶುದ್ಧೇನಾಂತರಾತ್ಮನ ಜಯೋ ಭವತು ಮೇ ನಿತ್ಯಂ ತತ್ಪ್ರಸಾದಾದ್ರಣಾಜಿರೇ. ಕಾಂತಾರಾಭಯ ದುರ್ಗೇಶು ಭಕ್ತಾನಾಂ ಚಾಲಯೇಷು ಚ ನಿತ್ಯಂ ವಸತಿ ಪಾತಾಳೆ ಯುದ್ಧೇ ಜಯಸಿ ದಾನವಾನ್. ತ್ವಂ ಜಂಬನಿ ಮೋಹಿನಿ ಚ ಮಾಯಾಹ್ರೀ ಶ್ರೀ ತಥೈವ ಚ ಸಂಧ್ಯಾ ಪ್ರಭಾವತಿ ಚೈವ ಸಾವಿತ್ರಿ ಜನನಿ ತಥಾ ತುಷ್ಟಿರ್ಪುಷ್ಟಿರ್ಧೃತಿರ್ದೀಪ್ತಿಶ್ಚಂದ್ರಾದಿತ್ಯ ವಿವರ್ಧಿನಿ ಭೂತಿರ್ಭೂತಿಮತಾಂ ಸಂಖ್ಯೆ ವೀಕ್ಷಿಷೇ ಸಿದ್ಧಚಾರಣೈಃ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆಃ ಪ್ರಚೋದಯಾತ್. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಈ ಮಂತ್ರವನ್ನ ದಿನಕ್ಕೆ ಒಂದು ಬಾರಿ ಪಠಿಸ್ತಕ್ಕಂತಹದ್ದು. ನಿಧಾನಕ್ಕೆ ನೀವು ಪ್ರತಿನಿತ್ಯ ಕೂಡ ಒಂದೇ ಸಲಕ್ಕೆ ಅದನ್ನು ಬಂದಿಲ್ಲ ಅಂದ್ರೆ ಕೂಡ ಪಠಿಸ್ತಾ ಪಠಿಸ್ತಾ ಪಠಿಸ್ತಾ, ಹೇಗೆ ನಾವು ಒಂದು ಹೊಲದಲ್ಲಿ ನಡೆದು ನಡೆದು ದಾರಿ ಬಿದ್ದುಬಿಡುತ್ತೋ, ನೀವು ಪಠಿಸ್ತಾ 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 ಅದು ನಿಮ್ಗೆ ಸಿದ್ಧಿ ಆಗ್ಬಿಡತ್ತೆ. ಅದ್ರ ಸಿದ್ಧಿ ಅಂತಂದ್ರೆ ನನಗೆ ನಿಧಾನಕ್ಕೆ ಹೇಳಿದ್ನ ಮನಸ್ಸಲ್ಲೇ ಮಾನಸಿಕವಾಗಿ ಹೇಳ್ಕೊಳ್ತಾರೆ. ಅದನ್ನ ರಾಗವಾಗಿ ಕೂಡ ನಾವು ಹೇಗೆ ಬೇಕಾದ್ರೂ ಕೂಡ ಹೇಳ್ಕೊಳ್ತೀರಿ. ಆದರೆ ಇನ್ನೊಬ್ಬರಿಗೆ ಅದು ಕೇಳಿಸಬಾರ್ದು. ಹಾಗೆ ನೀವು ಮನನ ಮಾಡ್ತಾ ಬನ್ನಿ. ನಾನು ನಿಮಗೆ ಕೇಳಿಸುವ ರೀತಿಯಲ್ಲಿ ಹೇಳಿದ್ರು ಕೂಡ ನೀವು ಅದನ್ನ ಕಂಠಸ್ಥ ಮಾಡ್ತಕ್ಕಂಥದ್ದು ಏನು ಬರುತ್ತೋ ಅಲ್ಲಿಂದ ಅದರ ಒಂದು ಎನರ್ಜಿ, ಅದರ ಒಂದು ಶಕ್ತಿ, ಅದರ ಒಂದು ಪವರ್ ನಿಮಗೆ ದಿನೇ ದಿನೇ ಹೇಳಿದ ದಿನವೇ ನಿಮಗೆ ಗೋಚರ ಆಗ್ಬಿಟ್ಟದೆ. ಯಾರಾದ್ರೂ ಪರೀಕ್ಷೆ ಮಾಡ್ಬೇಕು ಅಂತಂದ್ರೆ ಅಂತ ದೊಡ್ಡ ತಾಪತ್ರ ಸಿಲುಕಾಕೊಂಡಿದ್ರೆ ಈ ಮಂತ್ರವನ್ನ ಹೇಳಿ ನೀವು ಅಷ್ಟೇ ಶೀಘ್ರವಾಗಿ ಬಿಡುಗಡೆಗೊಳ್ಳುತ್ತಾ ಆ ಕಷ್ಟದಿಂದ, ಆ ದುಃಖದಿಂದ, ಆ ನೋವಿಂದ, ಆ ಯುದ್ಧದ ಭೀತಿಯಿಂದ, ಭಯದಿಂದ ಹೊರಗೆ ಬರ್ತೀರಿ. ಅಂತಹದ್ದು ಈ ಅರ್ಜುನ ಕೃತ ದುರ್ಗಾ ಸ್ತೋತ್ರ.
ಖಂಡಿತ ಗುರುಗಳೇ, ಈ ಒಂದು ದುರ್ಗಾ ಸ್ತೋತ್ರವನ್ನ ಹೇಗೆ ಪಠನೆ ಮಾಡ್ಬೇಕು, ಜೊತೆಗೆ ಕೆಲವೊಂದು ಪದಗಳನ್ನ ಹೇಗೆ ಉಚ್ಚಾರಣೆ ಮಾಡ್ಬೇಕು ಅಂತ ಗೊತ್ತಿರೋದಿಲ್ಲ. ನೀವು ಅಷ್ಟು ಅದ್ಭುತವಾಗಿ ನಮ್ಗೆ ತಿಳಿಸ್ಕೊಟ್ರಿ ಅಂತಾನೆ ಹೇಳ್ಬೋದು. ನಿಧಾನವಾಗಿ ಹೇಗೆ ನಾವು ಅದನ್ನ ಹೇಳ್ಬೇಕಾಗತ್ತೆ, ಜೊತೆಗೆ ಇನ್ನು ನಾವ್ ಹೇಳ್ಕೊಳ್ಳುವಾಗ ಅದನ್ನ ನಾವು ಎಲ್ಲೋ ಯಾರಿಗೂ ಕೇಳಿಸದೇ ಇರೋ ತರ ಹೇಳಿದ್ರೆ ತುಂಬಾ ಉತ್ತಮ ಅಂತ ತಿಳಿಸಿದ್ದೀರಾ. ಧನ್ಯವಾದಗಳು ಗುರುಗಳೇ ತಮ್ಗೆ. ನಮಸ್ಕಾರ.
ಹರೇ srinivasa.
ಇನ್ನು ಭಗವಂತನೇ ಯಾವ್ದಾದ್ರು ತಿಳಿಸಿರುವಂತಹ ಮಂತ್ರ ಇದೆಯಾ ಅಂತಂದ್ರೆ ಪ್ರತಿಯೊಂದು ಕೂಡ ಭಗವಂತನೇ ಹೇಳಿರೋದು ಅನ್ನೋದ್ರ ಬಗ್ಗೆ ಗುರುಗಳು ತಿಳಿಸ್ಕೊಟ್ರು. ಆದ್ರೂ ಕೂಡ ನಿಮ್ಮ ಒಂದು ತೊಂದರೆಗಳು, ಸಮಸ್ಯೆಗಳನ್ನ ದೂರ ಮಾಡ್ಬೇಕು ಅಂತಂದ್ರೆ ಈ ಒಂದು ದುರ್ಗಾ ಸ್ತೋತ್ರವನ್ನ ನೀವು ಯಾವ ರೀತಿ ಪಠಣೆಯನ್ನ ಮಾಡ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಗುರುಗಳು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಮಂತ್ರ ಬರುತ್ತೆ, ಸೊ ನೀವು ಅದನ್ನ ಖಂಡಿತವಾಗ್ಲೂ ಪಠಣೆಯನ್ನ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.